ನಮಸ್ಕಾರ ಗಾಯ್ಸ್, ನನ್ನ ಇನ್ನೊಂದು ಪುಟ್ಟ ಮಿನಿ ಬ್ಲಾಗ್ಗೆ. ಇವತ್ತೇನಪ್ಪ ಅಂತ ನೋಡ್ತಿದ್ದೀರಾ? ಇವತ್ತು ಅಂಕೋಲಾ ಬಸ್ ಸ್ಟ್ಯಾಂಡ್ ಯಾವ್ಯಾವ ಬಸ್ ಬರುತ್ತೆ ಅಂದರೆ ಟೈಮ್ ಬಂದುಬಿಟ್ಟು 3:30, 3:30. ಈ ಟೈಮಲ್ಲಿ ಯಾವ್ಯಾವ ಬಸ್ ಬರುತ್ತೆ ಅಂತ ನಾನು ಹೇಳ್ತೀನಿ ಗಾಯ್ಸ್. ಇದು ಪ್ಲಾಟ್ಫಾರ್ಮ್ 1, ಕಾರವಾರ, ಮಡ್ಗಾಂವ್, ಪಣಜಿ, ವಾಸ್ಕೋ, ದಾಂಡೇಲಿ, ಬೆಳಗಾವಿ, ಕೊಲ್ಲಾಪುರ. ನೆಕ್ಸ್ಟ್ ಬ್ಲಾಗಲ್ಲಿ ಪ್ಲಾಟ್ಫಾರ್ಮ್ 2, ಪ್ಲಾಟ್ಫಾರ್ಮ್ 3, ಪ್ಲಾಟ್ಫಾರ್ಮ್ 4 ಎಲ್ಲ ಹೇಳ್ತೀನಿ. ಇದು ಎಕ್ಸ್ಪ್ರೆಸ್ ಬಸ್ ಬೆಳಗಾವಿ ಧರ್ಮಸ್ಥಳ ಅಂದ್ಬಿಟ್ಟು ಬೆಳಗಾವಿಯಿಂದ ಜಸ್ಟ್ ಬಂತು ಗಾಯ್ಸ್. ಟಾಟಾ ಬಿಲ್ಟ್ ಗಾಯ್ಸ್ ಇದು. K 22 24 02. ಇದು ಗ್ರೀನ್ ಕಲರ್ ಬಸ್ ಬಂದ್ಬಿಟ್ಟು ಕಾರವಾರ ಕುಮಟಾ. ನೋಡ್ತಾ ಇರ್ಬೋದು, BS3 bus ಇದು. ಸಾರಿ, ಕಾರವಾರ ಭಟ್ಕಳ ಗಾಯ್ಸ್ ಇದು. ಕಾರವಾರ ಕುಮಟಾ ಅಂತ ಹಾಕಿದ್ರು ಫಸ್ಟ್ ಇಲ್ಲಿಂದ ಹೋಗ್ಬೇಕಿದ್ರೆ. ಮತ್ತೊಂದು ಬಸ್ ಬಂತು ಗಾಯ್ಸ್, ಯಾವ್ದು ನೋಡೋಣ. ದಾವಣಗೆರೆ ಮಡ್ಗಾಂವ್, ರಾಣೆಬೆನ್ನೂರು ವಾಸ್ಕೋ. ಗೈಸ್, ಮತ್ತೊಂದು ಬಸ್ ಬಂತು, ಆಜಾದ್ ಬಿಲ್ಟ್ BS4. ನೋಡುವ ಗೈಸ್ ಇದು ಯಾವುದಂತ. ಬಸ್ ಸ್ಟ್ಯಾಂಡಲ್ಲಿ ಜನ ರಶ್ ಇದ್ದಾರೆ ಗೈಸ್. ಅದಕ್ಕೆ ಯಾವ ಬಸ್ ಬಂದರೂ ತಾಕ್ತಿಲ್ಲ ಜನರಿಗೆ. ಗೈಸ್ ನೋಡಿ, ಪ್ರಾಣಿಗಳ ಮೇಲೆ ಕರುಣೆ ತೋರಿಸಿ ಅಂತ ಬರೆದಿದ್ದಾರೆ. ಮತ್ತೊಂದು red colour BS3 bus ಬಂತು ಗೈಸ್. ಎರಡು ಒಂದೇ ಸಲ ಕಾಣಿಸ್ಬಿಡುತ್ತೆ ಮುಂದ್ಗಡೆಯಿಂದ. ಚಿಕ್ಕಮಗಳೂರು ಕಾಣ್ಕೊಂಡು ಈಗ ಬಂದಿದ್ದು ರೆಡ್ ಕಲರ್ ಬಸ್ಸು ಗೈಸ್. ಅದು ಆ ಬಸ್ ಹೋಯ್ತು ನೋಡಿ ಗೈಸ್. ಕಾರವಾರ ಸವಣೂರು ಗೈಸ್ ಇದು. K 27 0786. ಇದು red colour BS6 BS3 ಬಂದ್ಬಿಟ್ಟು ಹುಬ್ಳಿ ಯಲ್ಲಾಪುರ ಎಕ್ಸ್ಪ್ರೆಸ್ ಬಸ್ಸೇ, ಹುಬ್ಳಿ ಯಲ್ಲಾಪುರ. ಮತ್ತು ಸವಣೂರು ಅದು ಎಕ್ಸ್ಪ್ರೆಸ್ ಬಸ್ಸೇ ಗೈಸ್. ಇನ್ನೂ ಬಿಡಲಿಲ್ಲ. ಎಲ್ಲ ಬಸ್ ಹೋದರೂ ಈ ಬೆಳಗಾವಿ ಧರ್ಮಸ್ಥಳ ಲೇಟ್ ಇರ್ಬೇಕು ಅನಿಸುತ್ತೆ. ಇದು ಕಾರವಾರ ಭಟ್ಕಳ ಕುಮಟಾ ಡಿಪೋದು. ನಂಬರ್ ಪ್ಲೇಟ್ ಹಾಕ್ಸಿಲ್ಲ ಅಂತ ಈಗ ಬಿಡ್ತಾರೆ ಗೈಸ್. ನೋಡಿ, ಬೆಳಗಾವಿ ಧರ್ಮಸ್ಥಳ ಫುಲ್ ರಶ್ ಆಗಿದೆ ಗೈಸ್ ಬಸ್ ಒಳಗೆ.
ನೋಡುವ ಎಷ್ಟೊತ್ತಿಗೆ ಬಿಡ್ತಾರೆ ಅಂತ. ಹಾಂ, ಬಿಟ್ಟರು ಗೈಸ್. ಬೆಳಗಾವಿ ಧರ್ಮಸ್ಥಳ. ಇದು ಬಂದ್ಬಿಟ್ಟು ಕಾರವಾರ ಭಟ್ಕಳ ಕುಮಟಾ ಡಿಪೋದು, K 31 1458. Guys, ಮತ್ತೊಂದು ಬಂದಿದೆ. ಇದು ಕೂಡ ಬೈಲಹೊಂಗಲ್ ಧರ್ಮಸ್ಥಳ, ಹುಬ್ಳಿ ಧಾರವಾಡ, ಮೂಡುಬಿದ್ರೆ, ಕಾರ್ಕಳ, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಅಂಕೋಲ, ಯಲ್ಲಾಪುರ, ಬೆಳಗಾವಿ first depot. Number plate ಬಂದ್ಬಿಟ್ಟು KA 22 F 2352. Guys, ಇದು ಕಾರವಾರ ಡಿಪೋದು, KA 31 F 1559, Chikkamagaluru Kanakona, Shivamogga, Sagara, Honnavar ಮಾರ್ಗ. ಇದು ಬಂದ್ಬಿಟ್ಟು ಗ್ರೀನ್ ಕಲರ್ ಬಸ್ ಬಂದ್ಬಿಟ್ಟು ಕೊಲ್ಲಾಪುರ ಭಟ್ಕಳ, ಕೊಲ್ಲಾಪುರ, ಯಲ್ಲಾಪುರ, ಅಂಕೋಲ, ಹುಬ್ಳಿ, ಬೆಳಗಾವಿ. ಈಗ 4 ಗಂಟೆ ಆಯಿತು. ಅರ್ಧ ತಾಸು ಅಂದರೆ ಅರ್ಧ ತಾಸನ್ನ 5 ನಿಮಿಷದಲ್ಲಿ ಮಾಡಿ ಮುಗಿಸಿದ್ದೇನೆ ಗೈಸ್. ಬೇಜಾರು ಮಾಡ್ಕೋಬೇಡಿ ಗೈಸ್. ಗೈಸ್, ಒಂದು ಬಂದು 2 ನಿಮಿಷನಲ್ಲಿ ಆ ಬಸ್ಸು ಹೋಗ್ಬಿಡ್ತು ಅಷ್ಟು. ಆದರೆ ಬೆಳಗಾವಿ ಧರ್ಮಸ್ಥಳ ಎಷ್ಟು ಒಂದು 15 ನಿಮಿಷ ನಿಲ್ಲಿಸಿದೆ. ಸೊ ಇತ್ತಂತ ಮತ್ತೊಂದು ಗ್ರೀನ್ ಕಲರ್ ಬಸ್ ಬಂತು ನೋಡಿ ಗೈಸ್. ಒಂದಕ್ಕೆ ಟಾಟಾ ಹೇಳಿದ್ರೆ ಇನ್ನೊಂದು ಕಾಯಿ ಅನ್ಬೇಕಾಗತ್ತೆ ಗೈಸ್. ಗೈಸ್, ನೀವು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಲ್ಲ, ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇನ್ನೂ ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತೇನೆ ಅಂತ ಕೇಳ್ಕೊಳ್ತೇನೆ ಗೈಸ್ ಅಂತ ನೋಡುವ ಗೈಸ್. ಬೈಲಹೊಂಗಲ್ ಧರ್ಮಸ್ಥಳ ಎಕ್ಸ್ಪ್ರೆಸ್ ಬಸ್ ಹೋಯ್ತು ನೋಡಿ ಗೈಸ್. ಅದ್ರ ಹಿಂದ್ಗಡೆ ಕಾರವಾರ ಡಿಪೋ ಬಸ್ ಹೋಯ್ತು ಗೈಸ್. ಬಸ್ ಸ್ಟ್ಯಾಂಡ್ ಫುಲ್ ಖಾಲಿ ಗೈಸ್. ಅವು ಎರಡು ಬಸ್ ಬಿಟ್ಟು ಮತ್ತೆ ಯಾವ ಬಸ್ ಇಲ್ಲ, ಎಕ್ಸ್ಪ್ರೆಸ್ ಬಸ್ಸು ಇಲ್ಲ, ಯಾವ ಬಸ್ಸು ಇಲ್ಲ ಗೈಸ್. ಇದೇ ಅಂಕೋಲಾ ಬಸ್ ಸ್ಟ್ಯಾಂಡ್. ಹೆಚ್ಚು ಬಸ್ ಹುಬ್ಳಿ ಕಡೆಯಿಂದ. ಇಲ್ಲೊಂದು ಧರ್ಮಸ್ಥಳ ಗೈಸ್. ಇದು ರಾಜಹಂಸ ಬಸ್, ಕುಮಟಾ, ಅಂಕೋಲ, ಕಾರವಾರ. ಇದು ಬಂದ್ಬಿಟ್ಟು K 31 F 13. Guys, ಇದು ರಾಜಹಂಸ ಬಸ್ ಎಕ್ಸ್ಪ್ರೆಸ್ ನೈಟ್ ಹೋಗುತ್ತೆ ಇದು ಗೈಸ್. ಇಲ್ಲಿಗೆ ನನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಯಾರ್ಯಾರು ಹೊಸದಾಗಿ ನೋಡಿದಾರಲ್ಲ, ಸಬ್ಸ್ಕ್ರೈಬ್ ಮಾಡಿ ಗೈಸ್, ಲೈಕ್ ಮಾಡಿ ಅಂತ, ಶೇರ್ ಮಾಡಿ ಮತ್ತೆ ಅಂತ ಕೇಳ್ಕೊಳ್ತಿದ್ದೇನೆ.